सार सार खार पे अर्चित्र सार <साँद> सार देगे देगे। सार देगे देगे। सार नी सर नटी कळशी आहे सर कळशी सर नट्री सर सर सार तुम्ही बेगे नट्री सर சார் ந சார் சார் நமக்கு ஏர்ச்சரே அவரு நோடி சார் நமக்கு எடுத்துக்க அடி சார் அடி சார் நமக்கு ஏர்ச்சார சார் நமக்கு ஏதோ ரே சார் சார் பேக சார் இங்கே சார் சார் இங்கே நடை சரி சார் ನೋಡಿರಿ ಸರ್ ಬೈಕೊಂಡ್ಸರ್ ಬೈಕ್ ತಡೆದ ಕುಡಿ ಕುಡಿ ಕುಡಿರಿ ಅಲ್ಲ ಖರಪುಡಿ ಹಿಂಗೆ ಎರ್ಚ ಸರಿನಾ ಅಲ್ಲ ಖರಪುಡಿ ಹಿಂಗೆ ಎರ್ಚೆ ಸರಿನಾ ಅಲ್ಲ ಖರಾಪುಡಿ ಸರಿನಾ ಅಂತ ಅಲ್ಲ ಖರಪುಡಿ ಎರ್ಚೆ ಸರಿನಾ ಹೇಳಿ ಅಲ್ಲ ಖರಾಪಡಿ ಎರ್ಚೆ ಸರಿನಾ ಹೇಳಿ ಅವ್ರು ನಮಗೂ ಹೆರ್ಚಕ್ಕೆ ಇಟ್ಕೊಂಬತ್ತಾರೆ ಅವರು ಹಾಂ ತಡ್ರಿ ತಡ್ರಿ ತಡ್ರಡ್ರಿ ಆಯ್ತು ಆಯಿತು ಆಯ್ತು ಪುಡಿ ಬನ್ನಿ ಬನ್ನಿ ಸರ್ ಸರ್ ಕಂಪ್ಲೇಂಟ್ ಮಾಡಿ ಬರೀ ಈಗ ಈಗ ಎರಡ್ತೀರಾ ಕರಪುಡಿ ಇನ್ನೀರಾ ಎರ್ತೀನಿ ಈಗ ನೋಡಿ ಯರ್ಚವಾ ಇನ್ನೊಂದು ಸರಿ ಬಂದು ಎರ್ಚವ ಯರ್ಚ ಈಗ ಆಯ್ತು ನಮಗೂ ಎರ್ಚೆ ಬಿಡತ್ತ ಓಡಕ್ಕೀಗ ಎರ್ಚವ ಈಗ ಆಯ್ತು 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 ಆಯ್ತಾವ್ ಎರ್ಚವ ಎರ್ಚವ ನಮ್ಗೂ ಇಲ್ಲಿ ಮಿಸ್ ಆಗಿ ಇಲ್ಲ ಇಲ್ಲ ಇವ್ರೇನು ಈಗ ಮಗ ಬಂದಿರೋದು ಇವರು ಹೇಳ್ತೀನಿ ಈ ಕೆಲಸ ಮಾಡಿದ್ರೆ ಸರಿ ಹೇಳಿ ಅಲ್ಲಲ್ಲ ಸರಿ ಗೊತ್ತಾಯ್ತು ಈ ಕೆಲಸ ಮಾಡಿದ್ರೆ ಸರಿ ಆ ಖಾರಪುಡಿ ಎರ್ಚಿದ್ರಲ್ಲಿ